ಬೆಳಿಗ್ಗೆ ತಾಲೂಕಿನ ಪಶು ಆಸ್ಪತ್ರೆಗಳಿಗೆ ಬೇಕಾಗಿದೆ ತುರ್ತು ಚಿಕಿತ್ಸೆ ಹೌದು ಕಡ್ಲಿದ್ರೆ ಹಲ್ಲಿರಂಗಿಲ್ಲ ಹಲ್ಲಿದ್ರೆ ಕಡ್ಲಿರಂಗಿಲ್ಲ ಅಂಡಕ್ಕಂತಹ ಉತ್ತರ ಕರ್ನಾಟಕದ ಗಾದೆ ಇಲ್ಲಿ ಕೇಳಿ ಬರ್ತಾ ಇತ್ತು ನೋಡ್ರಿ ಸುಸಜ್ಜಿತ ಕಟ್ಟಡಗಳು ಸಾಕಷ್ಟು ವೈದ್ಯಕೀಯ ನಾನಾ ಸಾಮಗ್ರಿಗಳು ಇದ್ರೂ ಕೂಡ ಬೆಳಗ್ಗೆ ತಾಲೂಕಿನಲ್ಲಿ ಪಶುವೈದ್ಯರ ಕೊರತೆಯಿಂದ ಪಶು ಚಿಕಿತ್ಸಾ ಕೇಂದ್ರಗಳಿಗೆ ಬೇಕಾಗಿದೆ ತುರ್ತು ಚಿಕಿತ್ಸೆ ಎನ್ನುವಂತಾಗಿದೆ ಗಲಗಲಿ ಅರಕೇರಿ ಸಿದ್ದಾಪುರ ಬಾಳಗಿ ಗಿರಿಸಾಗರ ಬೆಳಗ್ಗೆ ಅಣಗವಾಡಿ ಕುಂದರಗಿ ಚಿಕ್ಕಾಲಗುಂಡಿ ಕಾತರಗಿ ಸೇರಿ ತಾಲೂಕಿನಾದ್ಯಂತ ಹದಿನಾಲ್ಕು ಪಶು ಆಸ್ಪತ್ರೆ ಕೇಂದ್ರಗಳಿವೆ ಬೆಳಗ್ಗೆ ಪಟ್ಟಣ ಸೇರಿ ತಾಲೂಕಿನಾದ್ಯಂತ ಕಾರ್ಯನಿರ್ವಹಿಸಬೇಕಾದ ಒಟ್ಟು ವೈದ್ಯರ ಸಂಖ್ಯೆ ಹದಿನಾಲ್ಕು ಆದರೆ ಕಾರ್ಯನಿರ್ವಹಿಸುತ್ತಿರುವ ವೈದ್ಯರು ಏಳು ಜನ ಮಾತ್ರ ಹಾಗಾದ್ರೆ ಬೀಳಗಿ ತಾಲೂಕಿನಲ್ಲಿ ಏಳು ಜನ ವೈದ್ಯರು ಸಮರ್ಪಕ ಭೇಟಿ ಕೊಡಲು ಸ್ಪಂದಿಸಲು ಸಾಧ್ಯವೇ ಎಂಬ ಚಿಂತೆ ಸಾರ್ವಜನಿಕರಲ್ಲಿ ಕಾಡತೊಡಗಿದೆ ಜೊತೆಗೆ ಸೀಮಿತ ವೈದ್ಯರು ಸರಿಯಾಗಿ ಆಯಾ ಗ್ರಾಮಗಳಿಗೆ ಭೇಟಿ ಕೊಡಲು ಆಗ್ತಾ ಎನ್ನುತ್ತಾರೆ ಕೆಲ ಜನ ಆದರೆ ಇಲ್ಲಿನ ಪಶು ವೈದ್ಯರ ಕೊರತೆ ಬಗ್ಗೆ ಮೇಲಧಿಕಾರಿಗಳ ಗಮನಕ್ಕೆ ತಂದಿರುವುದಾಗಿ ಹೇಳ್ತಾರೆ ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿಗಳು ಏನೇ ಇರಲಿ ಕೃಷಿ ಪ್ರಧಾನವಾದ ಈ ನಾಡಲ್ಲಿ ಅನ್ನದಾತರ ಬದುಕಿಗೆ ಆಸರಿಯಾಗ್ತಾ ಇರುವ ಹಸು ಎತ್ತು ಸೇರಿ ನಾನಾ ಪ್ರಾಣಿ ಬದುಕಿಗೆ ಸಹಕರಿಸುವ ಪಶು ವೈದ್ಯಾಧಿಕಾರಿಗಳು ಸಮರ್ಪಕವಾಗಿ ದೊರೆಯಲಿ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು ಎನ್ನುವುದೇ ರಾಜ್ಯದೀಪ ವಾಹಿನಿಯ ಆಸೆಯಷ್ಟೇ ಆದರೆ ಸರ್ಕಾರ ಗಮನ ಹರಿಸಿದ್ರೆ ಅನುಕೂಲ ಹನುಮಂತ ಬರ್ಲಿ ರಾಜ್ಯದೀಪ ನ್ಯೂಸ್ ತಾಲೂಕಿನಲ್ಲಿ ಒಟ್ಟು ಎಷ್ಟು ಪಶು ಆಸ್ಪತ್ರೆ ಕೇಂದ್ರಗಳಿವೆ ಸರ್ ಅದರಲ್ಲಿ ಬೀಳಿ ಗಿರ್ಸಾಗರ ಹೆಗ್ಗೂರ ಸುನೋಗ ಕುಂದರ್ಗಿ ಚಿಕ್ಕಲಗುಂಡಿ ಕಾತರಿಕೆ ಅರಕೇರಿ ಸಿದ್ದಾಪುರ ಬಾಡಿಗೆ ಗಲಗಲ್ಲಿ ಚಿಕ್ಕಲಗುಂಡಿ ಹನ್ನಗೋ ಸರ್ ಈ ಎಲ್ಲ ವೈದ್ಯಕೀಯ ಕೇಂದ್ರಗಳಿಗೆ ಕಾರ್ಯನಿರ್ವಹಿಸಬೇಕಾದಂಥ ಒಷ್ಟು ವೈದ್ಯರ ಸಂಖ್ಯೆ ಎಷ್ಟು ಸರ್ ಒಟ್ಟು ವೈದ್ಯರ ಸಂಖ್ಯೆ ಏಳು ಜನ ಏಳು ಜನ ಹಾಂ ಸರ್ ಇರಬೇಕಾದ ವೈದ್ಯರ ಸಂಖ್ಯೆ ಎಷ್ಟು ಸರ್ ಇರಬೇಕಾದ ವೈದ್ಯರ ಸಂಖ್ಯೆ ಹದಿನಾಲ್ಕು ಟೋಟಲ್ ಸರ್ ಹದಿನೈದು ಸರ್ ಟೋಟಲ್ ಸರ್ ಈ ಎಟ್ಟು ಎಲ್ಲ ಒಟ್ಟು ಹದಿನಾಲ್ಕು ಕೇಂದ್ರಗಳಿಗೆ ಹದಿನಾಲ್ಕು ಮಂದಿ ವೈದ್ಯರು ಅಷ್ಟೇ ಬೇಕು ರೀ ಬಿಳಿಗೆ ಒಂದು ಸರ್ಗಿ ಇರಬೇಕಾದ ವೈದ್ಯರು ಸರಿ ಹದಿನೈದು ಹದಿನೈದು ಸರ್ ಈಗ ಕಾರ್ಯನಿರ್ವಹಿಸಲು ವೈದ್ಯರು ಸರ ನೋಡು ಕೊರತೆ ಕೊರತೆ ಎಂಟು ಎಂಟು ಸರ್ ಕೊರತೆ ಎಂಟು ಸರ್ ಸರ್ ಈ ನಿಮ್ಮ ಸಿಬ್ಬಂದಿ ಕೆಲವೊಂದು ಗ್ರಾಮೀಣ ಭಾಗಗಳಲ್ಲಿ ಸರಿಯಾಗಿ ವಿಸಿಟ್ ಕೊಡ್ತಾ ಇಲ್ಲ ಅಂತಕ್ಕಂಥ ಗಂಭೀರ ಆರೋಪ ಕೇಳಿ ಬರ್ತದೆ ಸರ್ ಅದಕ್ಕೆ ತಾವೇನಂತೀರಿ ಸರ್ ಅದಕ್ಕೆ ತಮಗೆ ಈ ಮೊದಲೇ ಹೇಳಿದಂತೆ ಸಿಬ್ಬಂದಿ ತೋರಿಸಿ ಏಳು ಜನ ಸಿಬ್ಬಂದಿ ಒಬ್ಬೊಬ್ಬರಿಗೆ ಎರಡು ಅಥವಾ ಮೂರು ಇನ್ಚಾರ್ಜ್ನಲ್ಲಿ ಕೆಲಸ ನಿರ್ವಹಿಸ್ತಿದೆ ಅದಕ್ಕಾಗಿ ಕಾರ್ಯನಿರ್ವಹಣೆಯಲ್ಲಿ ಕೆಲವೊಂದು ಕಡೆ ತೊಂದರೆ ಆಗಿರ್ಬೋದು ಆದರೂ ನಾವು ಯಾವುದೇ ಈ ಒಂದು ಹತ್ತೊಂಬತ್ತು ನೂರ ಅರವತ್ತೆರಡು ವಾಹನಗಳು ಎರಡು ಬಂದಿರೋದ್ರಿಂದ ಅವನ್ನ ಸರ್ ಸಿಬ್ಬಂದಿ ಸರ್ ನಿಮ್ಮ ಸಿಬ್ಬಂದಿ ಗ್ರಾಮೀಣ ಭಾಗಗಳಲ್ಲಿ ಸರಿಯಾಗಿ ವಿಜಿಟ್ ಕೊಡ್ತಾರೆ ಕರ್ತಕ್ಕಂಥ ಸರ್ ಅಂಶಗಳನ್ನು ಸಹ ಪರಿಶೀಲನೆ ಮಾಡಿರ ಸರ್ ಕಾಲ ಕಾಲಕ್ಕೆ ಅವರಿಗೆ ಮೀಟಿಂಗ್ನಲ್ಲಿ ತಿಂಗಳ ಮೀಟಿಂಗ್ನಲ್ಲಿ ಅವರಿಗೆ ಡೈರೆಕ್ಷನ್ ಕೊಡ್ತಾರೆ ಸರ್ ಕೇವಲ ಡಾಕ್ಯುಮೆಂಟ್ಸ್ನಲ್ಲಿ ಆಗಬಾರ್ದು ಸರ ಸರ ಪ್ರಾಕ್ಟಿಕಲ್ ವಿತ್ತಾವ್ ಸರಲ್ ಸರ ನಿಮ್ಮ ಅಧಿಕಾರಿಗಳಿಗೆ ಗಮನಿಸಿದ್ರೆ ಸರ್ ಗಮನಿಸಿದೆ ಸರ್ ಗಮನಿಸಲಾಗಿ ಅವರು ಎಲ್ಲ ನಮಗೆ ವರದಿ ಒಪ್ಪಿಸ್ತಾ ಇರ್ತಾರೆ ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ ಲಸಿಕೆಗಳನ್ನು ಹಾಕ್ತಾ ಇರ್ತಾರೆ ರೆಗ್ಯುಲರ್ ಆಗಿ ಅಸಾಧ್ಯವಾದಷ್ಟು ಒಟ್ಟು ನಿರ್ವಹಣೆ ನಾವು ಇದ್ದದ್ದ ಸಿಬ್ಬಂದಿಯಲ್ಲೇ ನಿರ್ವಹಣೆ ಇದ್ದೀವಿ ಸರ್ ಹಾಗಾದರೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಕ್ಕಂಥ ಈ ಅಂಶ ಸರ್ ಸತ್ಯಕ್ಕೆ ದೂರ ಅಂತೀರ ಏನು ಹೇಳೋದು ಸಿಬ್ಬಂದಿಗೆ ಬರ್ತೀನಿ ಅಂದೇ ಒಂದೇ ಹೇಳಬೇಕು ಸರ್ ನಿಮ್ಮ ಆಸ್ಪತ್ರೆ ಸರ್ ನಿಮ್ಮ ಪ್ರಮುಖವಾಗಿರ್ಬೋದು ಸರ್ ವಾಹನ ಸೌಲಭ್ಯ ಇದೆ ಸರ ಜಿ ಬಿ ಇದೆ ಆದರೆ ಅದು ಇಪ್ಪತ್ತ್ಮೂರು ವರ್ಷ ಓಡಾಟದಿಂದ ಅದು ಈಗ ಸ್ಕ್ರ್ಯಾಪ್ ಆಗಿದೆ ಅದನ್ನು ವರದಿಯನ್ನು ನಾವು ಮೇಲಾಧಿಕಾರಿಗಳಿಗೆ ಮಾಡಿದ್ದೇವೆ ಅದು ಇನ್ನು ಹರಾಜು ಹಂತದಲ್ಲಿದೆ ಮಾನ್ಯ ಡಿ ಸಿ ಅವರಿಗೂ ಮಾನ್ಯ ಉಪನಿರ್ದೇಶಕರು ವ್ಯವಹಾರ ಮಾಡಿ ಈ ಒಂದು ಎಲೆಕ್ಷನ್ ಇರೋದರಿಂದ ಮುಂದಿನ ದಿನಗಳಲ್ಲಿ ನಿರ್ವಹಿಸ್ತೇವೆ ಅಂತೇಳಿ ನಮಗೆ ಸೂಚನೆ ಕೊಟ್ಟಿದೆ ಸರ್ ಇಲ್ಲಿ ಸಿಬ್ಬಂದಿ ಸೇರಿದಂತೆ ವಿವಿಧ ಕೊರತೆಗಳ ಬಗ್ಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಸರ್ ಸರಿ ಅಲ್ಲಿ ನಂತರ ನಾವು ಮಾಡ್ತಾ ಇದ್ದೀವಿ ರೆಗ್ಯುಲರ್ ಆಗಿ ಗಮನಕ್ಕೆ ತಂದಿದ್ದೀರಾ ತಂದಿದ್ದೇವೆ ಅಲ್ಲಂದ್ರ ಇನ್ನೂ ಆದ್ರೂ ನಾವು ಮಾಡ್ತಾ ಇರ್ತೇವೆ ಸಂಬಂಧಪಟ್ಟ ಮೇಲಾಧಿಕಾರ ಸ್ಪಂದನೆ ಮಾಡಿಲ್ಲ ಮಾಡ್ತಾ ಇರ್ತಾರೆ ಇದ್ದ ಬಗ್ಗೆ ಸಿಬ್ಬಂದಿನ ಅಡ್ಜಸ್ಟ್ ಮಾಡ್ತಾ ಇರ್ತಾರೆ ಮೇಲಾ ಈ ಎಲ್ಲಾ ಈ ಸಿಬ್ಬಂದಿ ರಿಕ್ರೂಟ್ಮೆಂಟ್ ಆಗೋದು ಜನ ಸರ್ಕಾರದಿಂದ ಅವ್ರು ಏನ ಸಿಬ್ಬಂದಿ ವಹಿಸ್ಕೊಟ್ರು ಅಂದ್ರೆ ಮತ್ತೆ ನಾವು ಯಾಜ್ ಯುಜುವಲ್ ಕೊಡ್ತೇನೆ ಬೀಳ್ಗಿ ತಾಲೂಕ ಪಶುಸಂಗೋಪನೆ ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಅರಾಜಕತೆ ತಾಂಡಾಡಕತೈತಿ ಯಾಕಂದರೆ ರೈತರ ದನ ಆಡ ಕುರಿ ಕೋಳಿ ನಾಯಿ ಇವೆಲ್ಲಕ್ಕೂ ಪಶುಸಂಗೋಪನೆ ಇಲಾಖೆಯವರು ಸಫಿಶಿಯೆಂಟ್ ಡಾಕ್ಟರ್ ಇಲ್ಲ ಹದಿನಾಲ್ಕು ಜನ ಇರಬೇಕಾದಂಥ ಜಾಗದೊಳಗೆ ಗ್ರಾಮೀಣ ಮಟ್ಟದೊಳಗೆ ಐದು ಮಂದಿ ಸಿಟಿ ಒಳಗೆ ಇಬ್ಬರು ಒಟ್ಟೆ ಇರ್ತಕ್ಕಂಥದ್ದು ಏಳು ಜನ ಏಳು ಜನ ಇಡೀ ನಮ್ಮ ಬೀಳ್ಗಿ ತಾಲೂಕ ಕವರ್ ಸಾಧ್ಯ ಇಲ್ಲ ಸಾಧ್ಯ ಇಲ್ಲ ಅಂತಂದಾಗ ಸರ್ಕಾರ ಇದ್ರ ಬದಲ ಹರಿಸಿ ರೈತರ ಸಮಸ್ಯೆಗಳನ್ನು ಆಲಿಸ್ಬೇಕು ರೈತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಸರ್ಕಾರ ಮಾಡ್ತದಂತೇಳಿ ನಾವು ವಿಚಾರ ಇಟ್ಕೊಂಡಿದ್ವಿ ಕಾಂಗ್ರೆಸ್ ಸರ್ಕಾರ ಬಿ ಜೆ ಅವರು ಮಾಡಲಿಲ್ಲ ಅವ್ರೂ ಜನ ತಿರಸ್ಕಾರ ಮಾಡಿದರು ಮತ್ತು ಇವ್ರ ನೂರ ಮೂವತ್ತೈದು ಸೀಟ್ ಬಂದು ನೂರ ಮೂವತ್ತಾರು ಸೀಟ್ ಆಗಿ ಇವರು ಸರ್ಕಾರ ರಚನೆ ಮಾಡಿ ಒಂದು ವರ್ಷ ವರ್ಷಿ ಕೊಡ್ತಾ ಇರ್ಬೇಕು ಬಿಳಗಿಗೆ ಹದಿನಾಲ್ಕು ಜನ ವೈದ್ಯರು ಇರಬೇಕು ಸಿಬ್ಬಂದಿಗಳು ಅದಕ್ಕೆ ಅವರು ಒಬ್ಬ ಒಬ್ಬ ಡಾಕ್ಟರ್ ಕೈಯಾಗ ನಾಲ್ಕು ಮಂದಿ ಜನ ಸಿಬ್ಬಂದಿ ಇರಬೇಕು ಯಾರು ಇಲ್ಲ ಬರೀ ಏಳೆಂಟು ಜನ ಅದಾರ ಉಳಿದವ್ರ ಎಲ್ಲಾರು ಬರೀ ಫೋನ್ ಹಚ್ಚಿದ್ರೆ ದನ ಸಹಾಯಕತ್ತಿಂಗತದ ಫೋನ್ ಹಚ್ಚಿದ್ರೆ ಬಿಳಿಗೆ ಇಂದ ಅಮೂಲ್ ಜಾರಿ ಬರ್ಬೋಡುದನ್ನ ಆ ದನ ಎಲ್ಲ ಮುಗಿದೋಗಿರ್ತದ ಕತ್ತಿನ ಪೋಸ್ಟ್ ಮಾರ್ಟಮ್ ಮಾಡಕ್ಕೆ ದಿಕ್ಕಿಲ್ಲ இந்தாப் பரிசித்தி ரைத்திரும் பரி ரெத்த